ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಓಹ್, ವೃಷಭ ರಾಶಿ ಜಾತಕದವರೇ, 2026 ನಿಮ್ಮ ಜೀವನಕ್ಕೆ ಒಂದು ಸಾಮಾನ್ಯ ವರ್ಷ ಅಂತ ನೀವು ಅಂದ್ಕೊಂಡಿದ್ರೆ ತಕ್ಷಣ ಆ ಯೋಚನೆಯನ್ನು ಬಿಟ್ಟುಬಿಡಿ. ಯಾಕಂದ್ರೆ ಈ ವರ್ಷ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಬರಲಿವೆ. ಇದು ಹಣದ ಸುರಿಮಳೆನಾ, ಪ್ರೀತಿಯ ಸಾಗರನಾ, ಅಥವಾ ನಿಮ್ಮ ಆತ್ಮದ ಹುಡುಕಾಟದ ಪಯಣನ? ಏನಿರಬಹುದು? ಈ ವರ್ಷ ನಿಮ್ಮ ಅದೃಷ್ಟ ಹೇಗೆ ಬದಲಾಗಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಕೂಲಂಕುಷವಾಗಿ ನೋಡೋಣ. ನಿಮ್ಮ ನಿಜವಾದ ಶಕ್ತಿ ಏನು? ನಿಮ್ಮ ಅದೃಷ್ಟದ ಗುಟ್ಟು ಏನು? ಕಾಯ್ತಾ ಇರಿ. ಆತ್ಮೀಯರೇ, ನಾವು ಪ್ರತಿ ವರ್ಷದ ಆರಂಭದಲ್ಲಿ ಭವಿಷ್ಯದ ಬಗ್ಗೆ ತಿಳ್ಕೊಳ್ಬೇಕಲ್ವಾ? ಈ ವಿಡಿಯೋವನ್ನು ಪೂರ್ತಿ ನೋಡುವ ಮೂಲಕ ನಿಮ್ಮ 2026ನ್ನು ಹೇಗೆ ಅದ್ಭುತವಾಗಿ ರೂಪಿಸಿಕೊಳ್ಳಬಹುದು ಅಂತ ನೀವೇ ತಿಳ್ಕೊಳ್ತೀರಾ. ಅದಕ್ಕೂ ಮೊದಲು ನಿಮ್ಮ ಪ್ರೀತಿ, ಆಶೀರ್ವಾದ, ಬೆಂಬಲ ನಮ್ಮ ಜ್ಯೋತಿಷವಾಣಿ ಚಾನೆಲ್ಗೆ ಸದಾ ಇರಬೇಕು. ಹಾಗಾಗಿ ಇದೇ ರೀತಿ ಮತ್ತಷ್ಟು ಉತ್ತಮ ಮಾಹಿತಿಗಾಗಿ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ವೃಷಭ ರಾಶಿ ಬರೀ ರಾಶಿಯಲ್ಲ, ಒಂದು ಶಕ್ತಿ ಅಂತ ಕಮೆಂಟ್ ಮಾಡಿ. ನಿಮ್ಮಿಂದ ಯಾವ ರೀತಿ ಭಾವನೆ ಬರುತ್ತದೆ ಅಂತ ತಿಳಿಯಕ್ಕೆ ತುಂಬಾ ಇಷ್ಟಪಡ್ತೀನಿ. ಸರಿ, ಹಾಗಾದ್ರೆ 2026 ವೃಷಭ ರಾಶಿಯವರಿಗೆ ಒಂದು ಹೊಸ ಅಧ್ಯಾಯವನ್ನು ತೆರೆಯಲಿದೆ. ಈ ವರ್ಷ ಏನೇನು ವಿಶೇಷತೆಗಳಿವೆ ಅನ್ನೋದನ್ನ ನಾವು ಒಂದೊಂದಾಗಿ ನೋಡೋಣ. ನಾನು ಈ ಸಂಪೂರ್ಣ ವಿಡಿಯೋದಲ್ಲಿ ನಿಮ್ಮನ್ನು ಕೆಲವು ಮುಖ್ಯ ಅಧ್ಯಾಯಗಳ ಮೂಲಕ ಕರೆದುಕೊಂಡು ಹೋಗ್ತೀನಿ. ಮೊದಲಿಗೆ ವೃಷಭ ರಾಶಿಯಾಗಿ 2026 ನಿಮ್ಮ ಪ್ರಮುಖ ಅಂಶಗಳು, ಅಂದರೆ ಈ ವರ್ಷ ನಿಮಗೆ ಯಾವ ಕೀ ಪಾಯಿಂಟ್ಗಳು ಪ್ರಮುಖವಾಗಿ ಕೆಲಸ ಮಾಡುತ್ತೆ ಅಂತ ನೋಡೋಣ. ಎರಡನೇ ಅಧ್ಯಾಯದಲ್ಲಿ ನಾವು ನಿಮ್ಮ ವೃತ್ತಿ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡ್ತೇವೆ. ನಿಮ್ಮ ವ್ಯವಹಾರ ಇರ್ಬೋದು ಅಥವಾ ನಿಮ್ಮ ಕೆಲಸ ಇರ್ಬೋದು, ಈ ಎರಡೂ ಕ್ಷೇತ್ರಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ ಅಂತ ನೋಡೋಣ. ಮೂರನೇ ಅಧ್ಯಾಯದಲ್ಲಿ ನಿಮ್ಮ ಸಂಬಂಧಗಳ ಬಗ್ಗೆ, ಅಂದರೆ ನಿಮ್ಮ ವೈಯಕ್ತಿಕ ಸಂಬಂಧಗಳು ಹೇಗಿರುತ್ತೆ, ನೀವು ಸಿಂಗಲ್ ಆಗಿದ್ರೆ ಏನ್ ನಡೆಯುತ್ತೆ, ಸಂಬಂಧದಲ್ಲಿ ಇದ್ರೆ ಏನು ನಡೆಯುತ್ತೆ, ಕುಟುಂಬದೊಂದಿಗೆ ನಿಮ್ಮ ಸಂಬಂಧ ಹೇಗಿರುತ್ತೆ, ಈ ಬಗ್ಗೆ ಡೀಟೇಲ್ ಆಗಿ ಮಾತನಾಡೋಣ. ನಾಲ್ಕನೇ ಅಧ್ಯಾಯದಲ್ಲಿ ನಿಮ್ಮ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ, ಆರೋಗ್ಯವನ್ನು ಹೇಗೆ ಸುಧಾರಿಸಿಕೊಳ್ಳಬಹುದು, ಯಾವುದಕ್ಕೆ ಹೆಚ್ಚು ಗಮನ ಕೊಡಬೇಕು ಅಂತ ತಿಳಿಯೋಣ. ಐದನೆಯ ಅಧ್ಯಾಯ ನಿಮ್ಮ ಆಧ್ಯಾತ್ಮಿಕ ಪಯಣದ ಬಗ್ಗೆ. 2026 ನಿಮ್ಮನ್ನು ಯಾವ ದಿಕ್ಕಿನಲ್ಲಿ ಕರೆದುಕೊಂಡು ಹೋಗುತ್ತೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿದೆಯಾ? ಆರನೆಯ ಅಧ್ಯಾಯದಲ್ಲಿ ಕೆಲವು ವಿಶಿಷ್ಟ ಕ್ರಿಸ್ಟಲ್ಗಳು ಮತ್ತು ಯಾವ ಚಕ್ರದ ಮೇಲೆ ನೀವು ಈ ವರ್ಷ ಹೆಚ್ಚು ಕೆಲಸ ಮಾಡಬೇಕು ಅಂತ ತಿಳಿಸ್ತೀನಿ. ಕೊನೆಯ ಅಧ್ಯಾಯ ಈ ಎಲ್ಲಾ ವಿಷಯಗಳ ಸಾರಾಂಶ, ಅಂದರೆ ಈ ಇಡೀ ವರ್ಷದ ಒಂದು ಒಟ್ಟಾರೆ ಲೆಕ್ಕಾಚಾರ ಹೇಗಿರುತ್ತೆ ಅಂತ ತಿಳಿಸ್ತೀನಿ. ಹಾಗಾಗಿ ಯಾವ ಅಧ್ಯಾಯವನ್ನು ಮಿಸ್ ಮಾಡ್ಕೋಬೇಡಿ, ಯಾಕಂದ್ರೆ ಪ್ರತಿಯೊಂದು ಅಧ್ಯಾಯವೂ ನಿಮಗೆ ಅತ್ಯಮೂಲ್ಯ. ಬರೀ ಈಗ ಮೊದಲ ಅಧ್ಯಾಯಕ್ಕೆ ಹೋಗೋಣ.
ಅಧ್ಯಾಯ 1: ಪ್ರಮುಖ ಅಂಶಗಳು, ಕೀ ಪಾಯಿಂಟ್ಸ್. ವೃಷಭ ರಾಶಿಯವರೇ, 2026 ನಿಮ್ಮ ಜೀವನದಲ್ಲಿ ಕೆಲವು ಅದ್ಭುತ ಬುನಾದಿಗಳನ್ನು ಹಾಕಲಿದೆ. ಮೊದಲನೇದಾಗಿ ಹಣದ ವಿಷಯದಲ್ಲಿ ಸ್ಥಿರತೆ. ಈ ವರ್ಷ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಭದ್ರವಾದ ಅಡಿಪಾಯ ಸಿಗತ್ತೆ. ಹೂಡಿಕೆಗಳು, ಉಳಿತಾಯ ಇವೆಲ್ಲವೂ ನಿಮ್ಮ ಕೈ ಹಿಡಿಯಲಿವೆ. ಆದರೆ ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಇದೆ ಗೊತ್ತಾ? ಎರಡನೆಯ ಪ್ರಮುಖ ಅಂಶವೆಂದರೆ ನಿಮ್ಮ ಸಹಭಾಗಿತ್ವ ಪರೀಕ್ಷೆಗೆ ಒಳಪಡುತ್ತದೆ. ಇದು ನಿಮ್ಮ ವೈಯಕ್ತಿಕ ಸಂಬಂಧಗಳು ಇರಬಹುದು, ಕೌಟುಂಬಿಕ ಸಂಬಂಧಗಳು ಇರಬಹುದು ಅಥವಾ ವೃತ್ತಿಪರ ವ್ಯವಹಾರಿಕ ಸಂಬಂಧಗಳು ಇರಬಹುದು. ಈ ಪರೀಕ್ಷೆಯಲ್ಲಿ ನೀವು ಹೇಗೆ ಪಾಸಾಗ್ತೀರಾ ಅನ್ನೋದೇ ಮುಖ್ಯ. ಮೂರನೆಯ ಪ್ರಮುಖ ಅಂಶವೆಂದರೆ ಒಂದು ಹೊಸ ವ್ಯವಹಾರ ಅಥವಾ ಒಂದು ಸೈಡ್ ಬಿಸ್ನೆಸ್ ನಿಮ್ಮ ಜೀವನಕ್ಕೆ ಕಾಲಿಡಲಿದೆ. ನಿಮ್ಮೆಲ್ಲರ ಕನಸು ನನಸಾಗುವ ಸಮಯ ಇದು. ನಾಲ್ಕನೆಯ ಪ್ರಮುಖ ಅಂಶ, ನಿಮ್ಮ ಪ್ರಗತಿ ಈ ವರ್ಷ ಸುಸ್ಥಿರವಾಗಿರಲಿದೆ. ಅಂದರೆ ಇದ್ದಕ್ಕಿದ್ದಂತೆ ದೊಡ್ಡ ಲಾಭ ಬಂದು ತಕ್ಷಣ ಹೋಗೋದಿಲ್ಲ. ಬದಲಾಗಿ ನಿಧಾನವಾಗಿ, ಸ್ಥಿರವಾಗಿ ನೀವು ಬೆಳವಣಿಗೆಯನ್ನು ಕಾಣುತ್ತೀರಾ. ಒಂದೊಂದು ಹೆಜ್ಜೆಯೂ ಭದ್ರವಾಗಿರುತ್ತದೆ. ಐದನೆಯದು, ನಿಮ್ಮಲ್ಲಿ ಪ್ರಾಯೋಗಿಕ ಶಿಸ್ತು ಮೂಡುತ್ತದೆ. ಇದು ನಿಮಗೆ ಜೀವನದಲ್ಲಿ ಹೆಚ್ಚು ಯಶಸ್ಸು ಗಳಿಸಲು ಸಹಾಯ ಮಾಡುತ್ತದೆ. ಆರನೆಯದು ಮತ್ತು ಅತಿ ಮುಖ್ಯವಾದದ್ದು, ನೀವು ಭಾವನಾತ್ಮಕವಾಗಿ ಹಿಂದಿಗಿಂತಲೂ ಹೆಚ್ಚು ಪ್ರಬಲರಾಗುತ್ತೀರಿ. ಸಣ್ಣಪುಟ್ಟ ವಿಷಯಗಳಿಗೆ ತಲೆಕೆಡಿಸಿಕೊಳ್ಳದೆ ದೊಡ್ಡ ಚಿತ್ರಣವನ್ನು ನೋಡಲು ಕಲಿಯುತ್ತೀರಿ. ಏಳನೆಯದು, ಸಮೃದ್ಧಿ ನಿಧಾನವಾಗಿ, ಸ್ಥಿರವಾಗಿ ಬರುತ್ತದೆ. ಅದು ಇದ್ದಕ್ಕಿದ್ದಂತೆ ಸಿಕ್ಕೆ ಲಾಟರಿ ಹಣದಂತೆ ಇರುವುದಿಲ್ಲ. ಬದಲಾಗಿ ನಿಮ್ಮ ಶ್ರಮಕ್ಕೆ ತಕ್ಕಂತೆ ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಹೆಚ್ಚುತ್ತದೆ. ಮತ್ತು ಕೊನೆಯದಾಗಿ, ನೀವು ದೀರ್ಘಾವಧಿ ಭದ್ರತೆಗಾಗಿ ಬಹಳಷ್ಟು ಕೆಲಸಗಳನ್ನು ಮಾಡುತ್ತೀರಿ. ಅಂದರೆ ಭವಿಷ್ಯಕ್ಕಾಗಿ ಹಣ ಉಳಿಸುವುದು, ಹೂಡಿಕೆ ಮಾಡುವುದು ಇವೆಲ್ಲವೂ ನಿಮಗೆ ಈ ವರ್ಷ ಮುಖ್ಯವಾಗುತ್ತದೆ. ಸರಿ, ಈಗ ನಿಮ್ಮ ನೆಚ್ಚಿನ ಅಧ್ಯಾಯಕ್ಕೆ ಬರೋಣ. ವೃತ್ತಿ ಮತ್ತು ಹಣಕಾಸು. ವೃಷಭ ರಾಶಿಯವರೇ, ಮೊಟ್ಟಮೊದಲನೇದಾಗಿ ನಿಮಗೆ ಅಭಿನಂದನೆಗಳು. ಗುರುಗ್ರಹ ನಿಮ್ಮ ಎರಡನೇ ಮನೆಗೆ ಪ್ರವೇಶಿಸುತ್ತಿದೆ. ಎರಡನೇ ಮನೆ ಅಂದ್ರೆ ಏನು ಗೊತ್ತಾ? ಇದು ಹಣದ ಮನೆ, ಸಮೃದ್ಧಿಯ ಮನೆ, ಆರ್ಥಿಕ ಅವಕಾಶಗಳ ಮನೆ. 2026 ಆರಂಭವಾಗುತ್ತಿದ್ದಂತೆ ಗುರು ನಿಮಗೆ ಒಂದು ಅದೃಷ್ಟದ ಪೆಟ್ಟಿಗೆಯನ್ನು ತೆರೆದಿಟ್ಟಿದ್ದಾನೆ. ಇದು ಜೂನ್ 2026ರವರೆಗೆ ನಿಮ್ಮ ಜೊತೆ ಇರಲಿದೆ. ಇದು ಕೇವಲ ಹಣದ ಬಗ್ಗೆ ಅಷ್ಟೇ ಅಲ್ಲ, ಇನ್ನೊಂದು ಅದ್ಭುತ ವಿಷಯ ಇದೆ ಗೊತ್ತಾ? ಗುರು ಮನೆಯೊಳಗೆ ಬಂದಾಗ ಕುಟುಂಬದಲ್ಲಿ ವಿಸ್ತರಣೆಯಾಗುತ್ತೆ. ಅಂದರೆ ನಿಮ್ಮ ಕುಟುಂಬಕ್ಕೆ ಮತ್ತೊಬ್ಬ ಸದಸ್ಯ ಸೇರಿಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಮದುವೆ ಆಗಬಹುದು ಅಥವಾ ನಿಮ್ಮ ಮನೆಗೆ ಒಂದು ಪುಟ್ಟ ಕಂದಮ್ಮ ಕಾಲಿಡಬಹುದು. ಇದು ಇಡೀ ಕುಟುಂಬಕ್ಕೆ ಸಂತೋಷ ತರುತ್ತೆ. ಅದೆಷ್ಟು ಸುಂದರವಾದ ಭಾವನೆ ಅಲ್ವಾ? ಶುಕ್ರಗ್ರಹದ ಅನುಗ್ರಹದಿಂದ ಕುಟುಂಬದಿಂದ ಸಮೃದ್ಧಿ ಹೆಚ್ಚಾಗತ್ತೆ. 2026ರಲ್ಲಿ ನಿಮ್ಮ ಮನೆಗೆ ಹೊಸ ಆಭರಣಗಳು, ಬೆಲೆಬಾಳಿದ ವಸ್ತುಗಳು ಸೇರಿಕೊಳ್ಳುವುದನ್ನ ನೀವು ನೋಡುತ್ತೀರಾ. ನಿಮ್ಮ ಕೆಲಸದ ಶೈಲಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ನೀವು ಎಂದಿನಂತೆ ಯಾಂತ್ರಿಕವಾಗಿ ಕೆಲಸ ಮಾಡದೆ ಕೆಲವು ಹೊಸತನಗಳನ್ನು ತರ್ತೀರಾ. ಇದು ನಿಮ್ಮ ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ.
ಇನ್ನು ಆಸ್ತಿ ವಿಚಾರಕ್ಕೆ ಬಂದರೆ, ಈ ವರ್ಷದ ಮೂರನೆಯ ತ್ರೈಮಾಸಿಕದ ನಂತರ, ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಒಂದು ಆಸ್ತಿಯನ್ನು ಖರೀದಿಸುವ ಸಾಧ್ಯತೆಯಿದೆ. ಇದರ ಜೊತೆಗೆ ಮಾರ್ಚ್ ತಿಂಗಳಲ್ಲಿ ಹೊಸ ಉದ್ಯೋಗಾವಕಾಶಗಳು ಬರಲಿವೆ. ಆದರೆ ಒಂದಿಷ್ಟು ಎಚ್ಚರಿಕೆ ವಹಿಸಬೇಕಾದ ವಿಚಾರಗಳು ಇವೆ ನನ್ನ ಆತ್ಮೀಯ ಸ್ನೇಹಿತರೆ. ಏನು ಎಚ್ಚರಿಕೆ ವಹಿಸಬೇಕು? ಜೂಲೈ ತಿಂಗಳಲ್ಲಿ ಶನಿ ಮೀನರಾಶಿಯಲ್ಲಿ ಹಿಮ್ಮುಖ ಚಲನಕ್ಕೆ ಬಂದಾಗ ಒಂದು ತಾತ್ಕಾಲಿಕ ನಿಧಾನಗತಿ ಇರಬಹುದು. ನಾನು ಯಾವಾಗಲೂ ಹೇಳಿದ ಹಾಗೆ ವರ್ಷದ ವಾಹನ ಯಾವಾಗಲೂ ನೇರವಾಗಿ ಚಲಿಸೋದಿಲ್ಲ. ಕೆಲವೊಮ್ಮೆ ಏರುಪೇರು, ಕೆಲವೊಮ್ಮೆ ಸ್ಥಿರ. ಹಾಗಾಗಿ ಈ ತಾತ್ಕಾಲಿಕ ನಿಧಾನಗತಿಯ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ಇದು ನಿಮ್ಮನ್ನು ಬ್ರೇಕ್ ಹಾಕಿ ಸ್ವಲ್ಪ ಯೋಚಿಸಲು ಹೇಳಿದಂತೆ. ಅತ್ಯಂತ ಮುಖ್ಯವಾದ ಅಂಶ, ದೊಡ್ಡ ಸಾಲಗಳನ್ನು ತೆಗೆದುಕೊಳ್ಳಬೇಡಿ. ವಿಶೇಷವಾಗಿ ವರ್ಷದ ಎರಡನೇ ಅರ್ಧದಲ್ಲಿ ನೀವು ಹಣವನ್ನು ಗಳಿಸುತ್ತಿರುವಾಗ, ಶುಕ್ರನಿಂದ ಸಮೃದ್ಧಿ ಬರುತ್ತಿರುವಾಗ, ಗುರು ವಿಸ್ತರಣೆ ತರುತ್ತಿರುವಾಗ, ಹೌದು, ಈ ಪ್ರಾಜೆಕ್ಟ್ ನನ್ನ ಮನಸ್ಸಿನಲ್ಲಿ ಇತ್ತು, ಇದಕ್ಕಾಗಿ ದೊಡ್ಡ ಸಾಲ ತೆಗೆದುಕೊಳ್ಳೋಣ ಅಂತ ಅನಿಸಬಹುದು. ಆದರೆ ಎರಡನೆಯ ತ್ರೈಮಾಸಿಕದ ನಂತರ ದೊಡ್ಡ ಸಾಲಗಳಿಂದ ದೂರವಿರಿ. ಜೂಲೈಯಿಂದ ಅಕ್ಟೋಬರ್ವರೆಗೆ ಆಸ್ತಿ ವಿವಾದಗಳು ಇರುವ ಸಾಧ್ಯತೆ ಇರುತ್ತೆ. ಅದು ಅಕ್ಟೋಬರ್ ನಂತರ ಇತ್ಯರ್ಥವಾಗುತ್ತದೆ. ಆದರೆ ಚಿಂತೆ ಬೇಡ, ನೀವು ನ್ಯಾಯವಾಗಿ ಮುಂದುವರೆದರೆ ಗೆಲುವು ನಿಮ್ಮದೇ. ಅದೃಷ್ಟದ ತಿಂಗಳುಗಳು ಮತ್ತು ಸಲಹೆಗಳು. ನಿಮ್ಮ ಅದೃಷ್ಟದ ತಿಂಗಳುಗಳು ಫೆಬ್ರವರಿ, ಮಾರ್ಚ್, ಜೂನ್, ನವೆಂಬರ್ ಮತ್ತು ಡಿಸೆಂಬರ್. ಈ ತಿಂಗಳಲ್ಲಿ ನೀವು ಯಾವುದೇ ಹೊಸ ಕೆಲಸ ಶುರು ಮಾಡಿದ್ರೂ ಶುಭ. ತ್ವರಿತ ಸಲಹೆ: ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರಲಿ, ಒಂದು ಕೋಚ್ ಅಥವಾ ಗುರುವಿನೊಂದಿಗೆ ಸಂಪರ್ಕ ಸಾಧಿಸಿ. ಅದು ಲೈಫ್ ಕೋಚ್ ಇರಬಹುದು, ಜ್ಯೋತಿಷಿ ಇರಬಹುದು, ಹೀಲರ್ ಇರಬಹುದು ಅಥವಾ ನಿಮ್ಮ ಕೆಲಸದ ಗುರುವೇ ಇರಬಹುದು. ಅವರು ನಿಮಗೆ ಸ್ಪಷ್ಟ ಮಾರ್ಗದರ್ಶನ ನೀಡುತ್ತಾರೆ, ನಿಮ್ಮ ಚಿಂತನೆಗಳಿಗೆ ಸ್ಪಷ್ಟತೆ ನೀಡುತ್ತಾರೆ. ನೀವು ನಿಧಾನವಾಗಿ ಮಾಡುತ್ತಿದ್ದ ಕೆಲಸವನ್ನು ಉತ್ತಮವಾಗಿ ಮಾಡಲು ಸಾಧ್ಯವಾಗುತ್ತದೆ. ಒಂದು ಎಚ್ಚರಿಕೆ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವುದೇ ಸಹಭಾಗಿತ್ವ ಮಾಡಬೇಡಿ. ಕೆಲವೊಮ್ಮೆ ಅದು ನಿಮಗೆ ಹಿನ್ನಡೆ ತರಬಹುದು. ಈಗ ಪ್ರೀತಿ ಮತ್ತು ಸಂಬಂಧಗಳ ಬಗ್ಗೆ ಮಾತನಾಡೋಣ. ಪ್ರೀತಿ ಸಂಬಂಧಗಳ ಬಗ್ಗೆ ಹೇಳಬೇಕು ಅಂದ್ರೆ, ಈ ಇಡೀ ವರ್ಷ ನಿಮ್ಮ ವೈಯಕ್ತಿಕ ಜೀವನ ಮತ್ತು ವೃತ್ತಿಪರ ಜೀವನದ ನಡುವೆ ಒಂದು ಎಳೆದಾಟ ಇರುತ್ತೆ. ನಾನು ವೈಯಕ್ತಿಕ ಜೀವನಕ್ಕೆ ಬಂದೆ, ವೃತ್ತಿಪರ ಜೀವನವನ್ನು ಮರೆತೆ ಅಂತ ಅಂದುಕೊಂಡಿಷ್ಟರಲ್ಲಿ, ಓಹ್, ಇದು ವೃತ್ತಿಪರ ಜೀವನದಲ್ಲಿ ಎಷ್ಟು ಮುಳುಗಿ ಹೋದೆ, ವೈಯಕ್ತಿಕ ಜೀವನವನ್ನೇ ಮರೆತೆ ಅಂತ ಅಂದ್ಕೊಂಡಷ್ಟು ಪರಿಸ್ಥಿತಿ ಇರಬಹುದು. ಇದನ್ನು ನೀವು ಸಮತೋಲನಗೊಳಿಸಬೇಕು. ಅಗ್ನಿರಾಶಿಗಳೊಂದಿಗೆ ಒಂದು ಬಲವಾದ ಸಂಪರ್ಕವಿದೆ. ಮೇಷ, ಸಿಂಹ, ಧನು ರಾಶಿಯವರೊಂದಿಗೆ ನಿಮ್ಮ ಸಂಬಂಧ ಈ ವರ್ಷ ಉತ್ತಮವಾಗಿರುತ್ತದೆ. ಇದು ನಿಮ್ಮ ಕುಟುಂಬ ಮತ್ತು ಸಾಮಾಜಿಕ ವಲಯದಲ್ಲಿ ಹೆಚ್ಚಾಗುತ್ತೆ. ಅವರಿಂದ ನಿಮಗೆ ಉತ್ತಮ ಬೆಂಬಲ ಸಿಗುತ್ತೆ. ಜೂಲೈ ತಿಂಗಳಲ್ಲಿ ನಿಮ್ಮ ಗಡಿಗಳನ್ನು ಮರುವ್ಯಾಖ್ಯಾನಿಸಬೇಕು. ನಿಮಗೆ ಪ್ರಯೋಜನ ನೀಡದ ವಿಷಯಗಳನ್ನು ಬಿಟ್ಟುಬಿಡಿ. ಹಠದಿಂದ ಆ ಸಂಬಂಧಗಳಲ್ಲಿ ಸಿಲುಕಿಕೊಳ್ಳಬೇಡಿ. ಮೂರನೆಯ ತ್ರೈಮಾಸಿಕದಲ್ಲಿ ಸಂಬಂಧಗಳಲ್ಲಿ ಸಾಕಷ್ಟು ಸಾಮರಸ್ಯ, ಸಮನ್ವಯ ಮತ್ತು ಬಾಂಧವ್ಯ ಕಾಣ್ತದೆ. ಸಾಮಾಜಿಕ ಮತ್ತು ಕೌಟುಂಬಿಕ ಚಟುವಟಿಕೆಗಳು ಈ ಸಮಯದಲ್ಲಿ ಹೆಚ್ಚಾಗುತ್ತೆ. ಮಾರ್ಚ್ ತಿಂಗಳಲ್ಲಿ ಚಂದ್ರಗ್ರಹಣದ ಪೌರ್ಣಿಮೆ ಬಂದಾಗ ಆ ಗ್ರಹಣದ ನಂತರ ಅನೇಕ ಸಂಬಂಧಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ಸಿಗುತ್ತೆ ಮತ್ತು ಅವುಗಳಲ್ಲಿ ಗುಣಮುಖವಾಗುವಿಕೆ ಆಗುತ್ತದೆ. ಹಳೆಯ ನೋವುಗಳು ಮಾಯವಾಗಿ ಹೊಸ ಸಂಬಂಧಗಳು ಅರಳುತ್ತದೆ. ಹಾಗಾಗಿ ಈ ವರ್ಷ ನೀವು ಹೊರಗಿನ ಜಗತ್ತಿನಲ್ಲಿ ಧುಮುಗುವ ಬದಲು ನಿಮ್ಮ ಒಳಗೆ ಧುಮುಗಲು ಹೆಚ್ಚು ಅವಕಾಶಗಳು ಸಿಗುತ್ತೆ. ಇದರ ಜೊತೆಗೆ ನೀವು ದೂರದ ತೀರ್ಥಯಾತ್ರೆಗೆ ಹೋಗುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗುವ ಅವಕಾಶ ಸಿಗಬಹುದು ಅಥವಾ ದೂರದ ಪುಣ್ಯಕ್ಷೇತ್ರಗಳಿಗೆ ಹೋಗುವ ಅವಕಾಶ ಸಿಗಬಹುದು. ಒಂದು ಜ್ಯೋತಿರ್ಲಿಂಗವನ್ನು ನಾನು ನಿಮಗೆ ಹೆಚ್ಚು ಶಿಫಾರಸು ಮಾಡುತ್ತೇನೆ. ಈ ವರ್ಷ ನೀವು ತಪ್ಪದೆ ಖಂಡಿತವಾಗಿಯೂ ಅಲ್ಲಿಗೆ ಹೋಗಲೇಬೇಕು. ಅದು ಸೋಮನಾಥ ಜ್ಯೋತಿರ್ಲಿಂಗ. ಇದು ನಿಮಗೆ ಬಹಳ ಪ್ರಯೋಜನಕಾರಿಯಾಗಲಿದೆ. ಯಾಕಂದ್ರೆ ಸೋಮನಾಥವು ತಾಳ್ಮೆ ಮತ್ತು ನವೀಕರಣದ ಶಕ್ತಿಯನ್ನು ಹೊಂದಿದೆ. ಅಲ್ಲಿ ನೀವು ಧ್ಯಾನ ಮಾಡಬಹುದು. ನಿಮ್ಮ ಒಳಗಿನ ಗೊಂದಲಗಳು, ಭಾವನಾತ್ಮಕ ಗೊಂದಲಗಳು, ಭಾರವಾದ ಭಾವನೆಗಳು ಇವೆಲ್ಲವೂ ಸರಿಹೊಂದುತ್ತವೆ. ನಿಮ್ಮ ಆಂತರಿಕ ಶಾಂತಿ ಬಲಗೊಳ್ಳತ್ತೆ ಮತ್ತು ಹಳೆಯ ಕರ್ಮದ ಬ್ಲಾಕ್ಗಳು ಕರಗಿ ನೀವು ಹೊಸ ಚೈತನ್ಯದಿಂದ ಹಿಂದಿರುಗ್ತೀರಾ. ಯಾವ ಮಂತ್ರವನ್ನು ಜಪಿಸಬೇಕು? ನೀವು ಓಂ ನಮಃ ಶಿವಾಯ ನಮೋ ಸೋಮನಾಥಾಯ ಮಂತ್ರವನ್ನು ಜಪಿಸಬೇಕು. ಒಂದು ವೇಳೆ ನೀವು ಅಲ್ಲಿಗೆ ಹೋಗಲು ಸಾಧ್ಯವಾಗದಿದ್ದರೆ ಆ ಸ್ಥಳದ ಚಿತ್ರವನ್ನು ನಿಮ್ಮ ಸ್ಕ್ರೀನ್ ಸೇವರಾಗಿ ಇಟ್ಕೊಳ್ಬಹುದು ಅಥವಾ ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಇಟ್ಕೊಂಡು ಪ್ರತಿದಿನ ಧ್ಯಾನ ಮಾಡುವಾಗ ಅದನ್ನು ನೋಡಿ ಭಾವಿಸಿ ಧ್ಯಾನ ಮಾಡಿ. ಈ ಅಭ್ಯಾಸದಿಂದ ನೀವು ಅದ್ಭುತ ಶಕ್ತಿಯನ್ನು ಪಡೆಯುತ್ತೀರಿ. ಈಗ ಆತ್ಮೀಯರೇ, ಈ ಇಡೀ ವರ್ಷದ ಸಾರಾಂಶವನ್ನು ನೋಡೋಣ. ಸಾರಾಂಶದ ಮೂಲಕ 2026ರಲ್ಲಿ ನಿಮಗೆ ಸಿಗುವ ಪಾಠಗಳು ಏನೇನು? ಮೊದಲನೇದಾಗಿ, ಗುರುಗ್ರಹ ನಿಮ್ಮನ್ನು ಹಣಕಾಸಿನ ವಿಷಯದಲ್ಲಿ, ವಿಸ್ತರಣೆಯ ವಿಷಯದಲ್ಲಿ ಬೆಂಬಲಿಸುತ್ತಿದೆ. ಆದರೆ ಶಿಸ್ತು ಮುಖ್ಯ. ಶಿಸ್ತು ಇಲ್ಲದಿದ್ದರೆ ತೊಂದರೆ. ಎರಡನೆಯದ್ದು, ಪಾಲುದಾರಿಕೆಗಳು ಪರೀಕ್ಷೆಗೆ ಒಳಪಡ್ತಾವೆ. ಹಾಗಾಗಿ ದೀರ್ಘಾವಧಿ ಸ್ಥಿರತೆ.
ಎರಡನೆಯದು, ಪಾಲುದಾರಿಕೆಗಳು ಪರೀಕ್ಷೆಗೆ ಒಳಪಡುತ್ತವೆ. ಹಾಗಾಗಿ ದೀರ್ಘಾವಧಿಯ ಸ್ಥಿರತೆಗಾಗಿ ಕೆಲಸ ಮಾಡಿ. ಅತಿಯಾದ ಭಾವನೆಗಳನ್ನು ಬದಿಗಿಡಿ. ಮೂರನೆಯದು, ಸ್ಥಿರತೆಯೊಂದಿಗೆ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಶಾರ್ಟ್ಕಟ್ಗಳು ಕೆಲಸ ಮಾಡುವುದಿಲ್ಲ. ನಾಲ್ಕನೆಯದು, ವರ್ಷದ ಮಧ್ಯದಲ್ಲಿ ಆಸ್ತಿ ಮತ್ತು ಹಣಕಾಸಿನ ವಿಷಯಗಳನ್ನು ಪರಿಶೀಲಿಸಿ. ಯಾವ ದಿಕ್ಕಿನಲ್ಲಿ ಹೋಗಬೇಕು, ಎಲ್ಲಿ ಹೆಚ್ಚು ಕೆಲಸ ಮಾಡಬೇಕು, ಎಲ್ಲಿ ನಿಲ್ಲಿಸಬೇಕು ಎಂದು ಸ್ಪಷ್ಟಪಡಿಸಿಕೊಳ್ಳಿ. ಐದನೇದು, ಕೇತುಗ್ರಹವು ನಿಮ್ಮನ್ನು ಆಂತರಿಕ ಪಯಣಕ್ಕೆ, ಆಧ್ಯಾತ್ಮಿಕ ಸಮನ್ವಯಕ್ಕೆ, ಸ್ಪಷ್ಟತೆಗಾಗಿ ಮತ್ತು ಬೆಳವಣಿಗೆಗಾಗಿ ತಳ್ಳುತ್ತದೆ. ಮತ್ತು ಕೊನೆಯದಾಗಿ, ಅತಿ ಮುಖ್ಯವಾದದ್ದು, ಸಮೃದ್ಧಿ ಇದೆ, ಆದರೆ ಅದು ನಿಧಾನವಾಗಿ ಸ್ಥಿರವಾಗಿ ಬರುತ್ತದೆ. ಸಮಯವನ್ನು ನಂಬಿ ಮತ್ತು ಒಳ್ಳೆಯದು ಯಾವಾಗಲೂ ನಿಮಗೆ ಸಂಭವಿಸುತ್ತದೆ. ವೃಷಭ ರಾಶಿಯವರೇ, ಈ ವರ್ಷ ನಿಮ್ಮ ಹಣಕಾಸು, ಪಾಲುದಾರಿಕೆ ಮತ್ತು ನಿಮ್ಮ ಅದೃಷ್ಟದಲ್ಲಿ ಒಂದು ಅರ್ಥಪೂರ್ಣ ಬದಲಾವಣೆಯಾಗಲಿದೆ. ನೀವು ವರ್ಷದ ಮಧ್ಯದಲ್ಲಿ ಒಮ್ಮೆ ಈ ವಿಡಿಯೋವನ್ನು ಮತ್ತೆ ನೋಡಿ, ಈ ಶಕ್ತಿಗಳು ನಿಮ್ಮ ಜೀವನವನ್ನು ಹೇಗೆ ಪರಿವರ್ತಿಸಿವೆ ಎಂದು ನೋಡಬೇಕು ಎಂದು ನಾನು ಬಯಸುತ್ತೇನೆ. 2026 ವೃಷಭ ರಾಶಿಯವರೆಲ್ಲರಿಗೂ ಒಂದು ಅದ್ಭುತ ಮಾಂತ್ರಿಕ ವರ್ಷವಾಗಲಿ ಎಂದು ನಾನು ಹಾರೈಸುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ವೃಷಭರಾಶಿ ಸ್ನೇಹಿತರು, ಕುಟುಂಬದವರು ಮತ್ತು ಯಾರು ತಮ್ಮ ಅದೃಷ್ಟದ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೋ ಅವರೆಲ್ಲರ ಜೊತೆ ತಪ್ಪದೇ ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಗಾಡ್ ಬ್ಲೆಸ್ you ಮತ್ತು ಆಲ್ the very best.